Hi all, good evening. ಇವತ್ತಿನ ನನ್ನ ಸ್ಟೋರಿ, ಓಕೆ, ಸ್ಟೋರಿ ಬಂದ್ಬಿಟ್ಟು ಗಿಡ ಮತ್ತು ಗಾಳಿ. ಒಂದು ಊರಿನಲ್ಲಿ ಒಂದು ದೊಡ್ಡ ಮರ ಬೆಳೆದಿತ್ತು. ಅದು ತನ್ನ ಬಲವನ್ನು ಬಗ್ಗೆ ಹೆಮ್ಮೆಯಿಂದಿರುತ್ತಿತ್ತು. ಮರದ ದಡದಲ್ಲಿ ಒಂದು ಸಣ್ಣ ಗಿಡ ಬೆಳೆದಿತ್ತು. ಗಾಳಿಯು ಬಲವಾಗಿ ಬೀಸಿದಾಗ ಸಣ್ಣ ಗಿಡವು ಅಲ್ಲೋಲ ಕಲ್ಲೋಲವಾಗುತ್ತಾ ಬಾಗಿ ತಕ್ಕ ಮಟ್ಟಿಗೆ ಕಂಗೊಳಿಸುತ್ತಿತ್ತು. ಮರವು ಸಣ್ಣ ಗಿಡವನ್ನು ನೋಡಿ ದಿನವೂ ಹಾಸ್ಯ ಮಾಡುತ್ತಿತ್ತು. ನೀನು ಎಷ್ಟು ದುರ್ಬಲವೋ, ನಾನು ಎಷ್ಟು ಬಲಿಷ್ಠನಾಗಿದ್ದೇನೆ ನೋಡಿ ಎಂದು. ಗಾಳಿ ಬಂದಾಗ ನಾನು ನೆನಗುದಿಗೆ ಬೀಳುವುದಿಲ್ಲ, ನಾನು ಎಂತಹುದರ ಎದುರಿಗಾದರೂ ನಿಲ್ಲಬಲ್ಲೆ ಎಂದು ದೊಡ್ಡ ಮರವು ದಿನವೂ ಚಿಕ್ಕ ಮರವಿಗೆ ಹಾಸ್ಯ ಮಾಡುತ್ತಿತ್ತು. ಹೀಗೆ ದಿನಗಳು ಕಳೆದವು. ಒಂದು ದಿನ ತೀವ್ರವಾದ ಬಿರುಗಾಳಿ ಬಂತು. ಗಾಳಿ ತುಂಬ ಬಲವಾಗಿ ಬೀಸಿತು. ಸಣ್ಣ ಗಿಡವು ಮತ್ತೆ ಬಾಗಿ ತನ್ನನ್ನು ಉಳಿಸಿಕೊಳ್ಳಲು ಗಾಳಿಗೆ ತಕ್ಕಂತೆ ಚಲಿಸಿತು. ಆದರೆ ದೊಡ್ಡ ಮರವು ಗಾಳಿಗೆ ದಾಪುಗಾಲಿಗೆ ಅಡ್ಡವಾಗಿ ನಿಂತು ತನ್ನ ಬಲವನ್ನೇ ಪ್ರದರ್ಶಿಸುತ್ತಿತ್ತು. ಬಿರುಗಾಳಿ ಆ ನಗು ಮರವನ್ನು ಕೆಡವಲು ಪ್ರಾರಂಭಿಸಿತು. ಕೊನೆಗೆ ಮರವು ತನ್ನ ಜಿಡ್ಡಿನಿಂದ ಅಳಿದು ಹೋಗಿ ನೆಲಕ್ಕುರುಳಿತು. ಆದರೆ ಸಣ್ಣ ಗಿಡವು ಬಾಗಿ ತಾನೇನು ಸಹಿಸುತ್ತಾ ಇರದಂತೆ ಅಗ್ಗಿ ಹೋಗಿ ಸಜೀವವಾಗಿ ಉಳಿಯಿತು. ಈ ಕಥೆಯ ತಾತ್ಪರ್ಯವೇನೆಂದರೆ, ಜೀವನದಲ್ಲಿ ನಾವು ಎಲ್ಲಿಗಾದರೂ ನಮ್ರತೆಯಿಂದ ತಾಳ್ಮೆಯಿಂದ ನಡೆದುಕೊಂಡರೆ ಎಷ್ಟೇ ಸಂಕಟಗಳು ಬಂದರೂ ಅದರಿಂದ ನಾವು ಬಚಾವಾಗುತ್ತೇವೆ. ಕಟುವಾಗಿ ನಿಲ್ಲುವುದಕ್ಕೆ ಬದಲಾಗಿ ಸಮಯಕ್ಕೆ ತಕ್ಕಂತೆ ತಾವನ್ನೇ ಬದಲಾಯಿಸಿಕೊಳ್ಳುವುದರಲ್ಲಿ ಬುದ್ಧಿಮತ್ತೆ ಇರುತ್ತದೆ. Thank you all. Like and share, subscribe.